Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ, ಸಹಯೋಗ ನ್ಯಾಯ ಸಂಸ್ಥೆ.
ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ನಾವು ದಿನನಿತ್ಯ ಬೇರೆ ಬೇರೆ ಸಂಶಯಗಳ ಬಗ್ಗೆ, ನಮ್ಮ ಆತಂಕಗಳ ಬಗ್ಗೆ ಏನು ನೆರವನ್ನು ಪಡಿಬಹುದು ಕಾನೂನು ಸೇವೆಗಳ ಒಂದು ಪ್ರಾಧಿಕಾರದ ವತಿಯಿಂದ ಆಗಿರಬಹುದು ಅಥವಾ ನ್ಯಾಯ ಕನ್ನಡ ಸಂಸ್ಥೆ ಏನಿದೆಯಲ್ಲ ಅದರ ಮೂಲಕವಾಗಿ ನಾವು ಏನು ಸಹಾಯ ಪಡಿಬೇಕು ಅಂತ ಅನ್ನೋದು ಕೂಡ ಮಾಹಿತಿಯನ್ನು ಪಡಿತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಶಿರೀಷ ಬಿ ರೆಡ್ಡಿ ಅವರು. ಇವರು ವಕೀಲರು ಮತ್ತು ನ್ಯಾಯ ಸಂಸ್ಥೆಯ ಇದರ ಕಾರ್ಯಕ್ರಮ ವ್ಯವಸ್ಥಾಪಕರು. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಈಗ ನೋಡಿ, ಮಹಿಳೆಯ ಸಂರಕ್ಷಣೆ ಬಹಳ ಪ್ರಮುಖವಾದಂಥ ಅಂಶ ನಮಗೆ. ಬೇರೆ ಬೇರೆಯವರಿಂದ ಮಹಿಳೆಗೆ ಹಿಂಸೆ ಆಗತ್ತೆ. ವಿಶೇಷವಾಗಿ ಮನೆಯಲ್ಲಿ ಗಂಡ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಇನ್ಯಾರೋ ಮನೆಯ ಸದಸ್ಯರಿಂದ ದೌರ್ಜನ್ಯ ಶುರು ಆಗುತ್ತೆ. ಮೊದಲು ಮೊದಲಿಗೆ ಅದು ಮೌಖಿಕವಾಗಿ ಶುರು ಮಾಡ್ತಾರೆ. ಆಮೇಲೆ ಆಮೇಲೆ ದೈಹಿಕ ಹಿಂಸೆಗೆ ಹೋಗ್ಬೋದು ನಿಜ, ಆದರೆ ಮೌಖಿಕ ಹಿಂಸೆ ಶುರು ಆಗುತ್ತೆ. ಅದೇ ಒಂದು ಮಾನಸಿಕ ಹಿಂಸೆ ಆಗುತ್ತೆ. ಮನುಷ್ಯನಿಗೆ ಏಟಿಗಿಂತ ಮನಸ್ಸಿಗೆ ಮಾತಿನ ಆ ಏಟು ಬಹಳ ದೊಡ್ಡದು, ಬಹಳ ದೊಡ್ಡ ಗಾಯ ಮಾಡುತ್ತೆ ಅಂತ ಹೇಳ್ತಾರೆ. ಈ ಹಿಂಸೆಯನ್ನ ಈ ಕಾನೂನು ಅಡಿಯಲ್ಲಿ ನಾವು ಗುರುತಿಸಬಹುದಾ? ಈಗ ಬರೀ ಮಾತಾಡಿದ್ರಪ್ಪ, ಬೈದ್ರು, ಹೇಳಿದ್ರು ಅಂತೇಳಿ ಹೆಂಗೆ ಇದು?
ಬಹಳ ಉತ್ತಮ ಪ್ರಶ್ನೆ ಕೇಳಿದ್ದೀರಾ.
ಹ್ಮ್
ಯಾಕಂದ್ರೆ ಎಷ್ಟೋ ಸತಿ ಕೌಟುಂಬಿಕ ಹಿಂಸೆ ಅಂತಂದ್ರೆ ಬರೀ ಗಂಡ ಕುಡ್ಕೊಂಬಂದು ಹಲ್ಲೆ ಮಾಡೋದು, ದೇಹಕ್ಕೆ ಏಟ್ ಮಾಡೋದು ಅಂತಾನೆ ಪರಿಕಲ್ಪನೆ ಇರುತ್ತೆ ಹೊರತು ಮೌಖಿಕವಾಗಿನೂ ಹಿಂಸೆ ಆಗತ್ತೆ ಅಥವಾ ಭಾವನಾತ್ಮಕವಾಗಿ ನೋವಾಗೋದು ಕೂಡ ಒಂದು ರೀತಿ ಹಿಂಸೆ ಅನ್ನೋದೇ ಎಷ್ಟೋ ಮಹಿಳೆಯರು ತಮಗ್ ತಾವೇ ಅರ್ಥ ಮಾಡ್ಕೊಂಡಿರೋಲ್ಲ.
ಹ್ಮ್ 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 ಹ್ಮ್
ಸೊ ಆದ್ರೆ ಕಾನೂನಡಿ ಬಹಳಷ್ಟು ಚೆನ್ನಾಗಿ ಇದನ್ನ ಗುರುತಿಸಿದ್ದಾರೆ. ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ ಏನ್ ಬಂದಿದೆ ಅದರಲ್ಲಿ ಕ್ಲಿಯರ್ ಆಗಿ ಒಂದು ನಾಲ್ಕು ರೀತಿಯ ಹಿಂಸೆಯನ್ನ ಗುರುತಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಎಲ್ಲರಿಗೂ ಪರಿಚಯವಾಗಿರುವಂತಹ ದೈಹಿಕ ಹಿಂಸೆ ಇದ್ದೇ ಇದೆ.
ದೈಹಿಕ ಹಿಂಸೆ, ಹಾಂ ಸರಿ.
ಏನಾದ್ರೂ ಹಲ್ಲೆ ಮಾಡಿದ್ರೇನೆ ದೈಹಿಕ ಹಿಂಸೆ ಅಂತದ್ದಲ್ಲ.
ಹ್ಮ್
ಕೆಲವೊಮ್ಮೆ ದಿನನಿತ್ಯ ಮನೆ ಪೂರ್ತಿ ಕೆಲಸ ಮಾಡ್ಬೇಕು ಅಂತ ಹೇಳ್ತಾರೆ, ಅವ್ರಿಗೆ ವಿಶ್ರಾಂತಿ ಕೂಡ ಕೊಡೋದಿಲ್ಲ ಅಥವಾ ಊಟ ಆಹಾರ ಕೊಡೋದಿಲ್ಲ.
ಅದು ಓ ಹ್ಮ್
ಇಲ್ಲಿ ದೈಹಿಕವಾಗಿ ಏನು ಮಾಡ್ತಾ ಇಲ್ಲ, ಆದ್ರೆ ಅವ್ರ ದೇಹ ದಂಡನೆ ಆಗ್ತಾ ಇದೆ, ಅವ್ರಿಗೆ ವಿಶ್ರಾಂತಿ ಸಿಗ್ತಾ ಇಲ್ಲ.
ಹ್ಮ್ ಆಗತ್ತೆ ಆಗತ್ತೆ
ಇನ್ನು ಇನ್ನು ನಿಮ್ ಕೇಳ್ದಂಗೆ ಪ್ರಶ್ನೆಯಲ್ಲಿ ಕೇಳ್ದಂಗೆ ಮೌಖಿಕವಾಗಿ ಬಹಳ ಸರಳವಾಗಿ ಆಗ್ತಾ ಇರತ್ತೆ. ಅಂದ್ರೆ ಬೈಸ್ಕೊಳ್ಳೋದ್ ತಾನೆ ಅಂತ ಅಷ್ಟು ಸಹಜ ಆಗೋಗಿದೆ.
ಹ್ಮ್
ಆದ್ರೂ ಕೂಡ ಈ ಸಾವಿರದ ಐದರಲ್ಲಿ ಏನ್ ಕಾನೂನು ಬಂದಿದೆ ಅದರಲ್ಲಿ ಮೌಖಿಕ ಮತ್ತು ಭಾವನಾತ್ಮಕ ಹಿಂಸೆಯನ್ನು ಗುರುತಿಸಿದ್ದಾರೆ.
ಅದು ಕೂಡ ಇದೆ. ಹಾಂ ಹ್ಮ್
ಉದಾಹರಣೆ ಕೊಡೋದಾದ್ರೆ ಈಗ ಬಹಳಷ್ಟು ಮನೆಗಳಲ್ಲಿ ಮದ್ವೆ ಆಗಿದ ತಕ್ಷಣ ಏನಾದ್ರೂ ಪ್ರೆಗ್ನೆಂಟ್ ಆಗಿಲ್ಲ ಅಥವಾ ಮಗು ಜನನ ಆಗ್ತಾ ಇಲ್ಲ ಅಂತಂದ್ರೆ ಇವಳದೇ ಏನೋ ತೊಂದರೆ ಇದೆ, ಇವಳು ಸರಿ ಇಲ್ಲ ಅಂತ ಬೈಯೋದಾಗಿರ್ಬೋದು, ಅಥವಾ ಹೆಣ್ಮಗು ಎತ್ಬಿಟ್ರೆ ದುರಾದೃಷ್ಟ ಅಂತ ಹೇಳ್ಕೊಂಡು ಅವಳನ್ನ ಪದೇ ಪದೇ ಅದಕ್ಕೆ ಪೀಡಿಸೋ ಅಂತದ್ದಾಗಿರ್ಬೋದು, ಅಥವಾ ನಿನ್ ಮನೆಯಿಂದ ಏನು ವರದಕ್ಷಿಣೆ ತಂದಿಲ್ಲ, ನೀನೆಂತ ಹೆಣ್ಣು, ನಿಮ್ಮ ಮನೆಯವ್ರು ಎಂತವ್ರು ಅಂತ ಈ ರೀತಿ ಚಿಕ್ಕ ಚಿಕ್ಕ ಸ್ಟೇಟ್ಮೆಂಟ್ಸ್ ಹೇಳೋದು ಕೂಡ ಮೌಖಿಕ ಹಿಂಸೆ ಅಂತಾನೆ ಆಗಿರತ್ತೆ.
ಹಾಂ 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 ಹ್ಮ್ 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 ಓಕೆ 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 ಮತ್ತೆ
ಅದೇ ರೀತಿ ಲೈಂಗಿಕ ಕಿರುಕುಳ, ಇದು ಕೂಡ ನಮ್ಮ ಸಂಸ್ಕೃತಿಯಲ್ಲಿ ಅದ್ರ ಬಗ್ಗೆ ಮಾತಾಡೋದು ಕೂಡ ತಪ್ಪು ಅಂತ ಭಾವಿಸಿರ್ತೀವಿ.
ಹಾಂ ಹಾಂ ಹೌದು ಹೌದು ಹೌದು.
ಆದ್ರೂ ಕೂಡ ಲೈಂಗಿಕ ವೇದನೆ ಮಾಡುವಂಥದ್ದಾಗಿದ್ದು, ಅಶ್ಲೀಲ ಚಿತ್ರ ಆಸಕ್ತಿ ಇಲ್ದಿರ ತೋರಿಸುವಂಥದ್ದಾಗಿದ್ದು ಕುಟುಂಬ ಒಳಗಡೆ ನಡೆದ್ರೆ ಇದು ಕೂಡ ಲೈಂಗಿಕ ದೌರ್ಜನ್ಯ, ಕಾನೂನಿನಡಿ ಇದು ಕೂಡ ಗುರುತಿಸಲ ಆಗಿದೆ.
ಹ್ಮ್ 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 ಹ್ಮ್. ಅಪರಾಧವೇ ಅಪರಾಧವೇ. ಹಾಂ ಹಾಂ
ಹೌದು. ಮತ್ತೆ ನಾಲ್ಕನೇ ರೀತಿ ಅಂದ್ರೆ ಆರ್ಥಿಕ ಹಿಂಸೆ. ಇನ್ನು ಇದ್ರಲ್ಲಿ ಹೆಂಗೆ ಅಂದ್ರೆ ಬರೀ ಗಂಡ ದುಡ್ಡು ಕೊಡ್ತಾ ಇಲ್ಲ ಅನ್ನೋದಲ್ಲ, ಮಹಿಳೆ ದುಡಿತಾ ಇದ್ದು ಅವಳನ್ನ ಒತ್ತಾಯಕ ಪೂರ್ವಕವಾಗಿ ಕೆಲಸದಿಂದ ತೆಗೆಯೋದಾಗಿರ್ಬೋದು ಅಥವಾ ಅಂತ ಹೇಳೋದು.
ಹ್ಮ್. ಓ, ದುಡಿಬೇಡ ನೀನು ಅಂತ ಹೇಳೋದಾಗ್ಲಿ, ಅಥವಾ ದುಡಿದಿದ್ದನ್ನು ಅಷ್ಟು ನನಗೆ ಕೊಡು ಅಂತ ಹೇಳೋದು.
ಹೌದು, ಬಹಳಷ್ಟು ಈ ಸತಿ ಅದೇ ಆಗ್ತಾ ಇರುತ್ತೆ.
ಹ್ಮ್
ಮಹಿಳೆಯರು ದುಡ್ಕೊಂಡ್ ಬಂದಿದ್ರು ಅದನ್ನ ಅವರೇ ತಗೋತಾ ಇರ್ತಾರೆ, ಅಥವಾ ಮನೆಯಿಂದ ತಂದಿರೋ ಬೆಳೆ ಬಾಳುವ ವಸ್ತುಗಳನ್ನ ಅವರ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್
ಸೊ ಈ ರೀತಿ, ಅಥವಾ ಮಗುಗೆ ಬೇಕಾಗಿರುವಂತ ಶಾಲಾ ಶಿಕ್ಷಣಕ್ಕೆ ಬೇಕಾಗಿರುವ ಹಣ ನೀಡದೆ ಇರುವಂತದ್ದು, ಇದೆಲ್ಲ ಕೂಡ ಹಿಂಸೆ.
ಹ್ಮ್
ಸೊ ಈ ನಾಲ್ಕು ರೀತಿ ಹಿಂಸೆ ಇರೋದ್ರಿಂದ ಇದು ಕೌಟುಂಬಿಕ ಹಿಂಸೆ ದೌರ್ಜನ್ಯ ಕಾಯ್ದೆಯಡಿ ಗುರುತಿಸಿದ್ದಾರೆ. ಸೊ ಅದರಿಂದ ರಕ್ಷಣೆಯನ್ನ ಕೋರಬಹುದು, ಅವ್ರು ಪೊಲೀಸ್ ಸ್ಟೇಷನ್ ಅಥವಾ ರಕ್ಷಣಾಧಿಕಾರಿ ಹತ್ರ ಹೋಗಿ ಕೋರ್. ಬಟ್ ಇದನ್ನ ಹೇಗೆ ಪ್ರೂವ್ ಮಾಡ್ತಾರೆ ಅನ್ನೋದು, ಯಾಕಂದ್ರೆ ಮನೆಯಲ್ಲಿ ಬೈತಾ ಇದ್ದಾರೆ ಅಂತಂದ್ರೆ ಹೇಗೆ ಇದನ್ನ ಪ್ರೂವ್ ಮಾಡಬೇಕು, ಸಾಕ್ಷಿ ಏನಿರುತ್ತೆ ಅನ್ನೋದು ಬಹಳಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದು, ಕಾನೂನಿನಲ್ಲಿ ಮಹಿಳೆಯ ಹೇಳಿಕೆಗೆ ಬಹಳ ಪ್ರಾಮುಖ್ಯತೆ ಇದೆ.
ಆಯಿತು, ಈ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಮತ್ತೆ ನಾವು ಪಡೆಯೋಣ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವು ಬಂದು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಮ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.